Welcome to wishful aduge mane. ಏನಪ್ಪ ಇವತ್ತು ಇವ್ರು ಗೋಧಿ ತೊಗೊಂಡಿದ್ರಂತರ, ಇದು ಜವ್ ಗೋಧಿ ಇದೆ, ಇದು ಬೇರೆ ಗೋಧಿ ಬರುತ್ತೆ, ಒಂಥರ ಕೆಂಪು ಗೋಧಿ ಬರುತ್ತೆ. ತುಂಬ ಅಂದರೆ ತುಂಬ ಹೆಲ್ದಿ ಇರುತ್ತೆ. ನಾವು ನಾರ್ಮಲ್ ಏನು ಚಪಾತಿ ಗೋಧಿ ಯೂಸ್ ಮಾಡ್ತೀವಲ್ಲ, ಅದ್ರಕ್ಕಿಂತಾನು ಇದು ತುಂಬ ಒಳ್ಳೆ ಗೋಧಿ. ಇದಕ್ಕೆ ಜವ್ ಗೋಧಿ ಅಂತ ಕರಿತೀವಿ. ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇಲ್ಲಿ ಜವ್ ಗೋಧಿನ ನಾವು ಒಂದು ಲೇಯರ್ ನಮ್ಮ ಕಡೆ ಪಾಲಿಷ್ ಮಾಡೋ ಮಷೀನ್ ಇರುತ್ತೆ, ಅದನ್ನು ನಾವು ಪಾಲಿಷ್ ಮಾಡಿಕೊಂಡು ತೊಗೊಂಡಿರ್ತೀವಿ. ಯಾಕಂದರೆ ಮೇಲ್ಗಡೆದು ಒಂದು ಲೇಯರ್ ಸಿಪ್ಪಿ ತೆಗಿಯೋ ತೆಗಿಯೋ ಮಷೀನ್ ಇರುತ್ತೆ. ಸೊ ಇದ್ರ ಮೇಲ್ಗಡೆದು ಒಂದು ಲೇಯರ್ ಸಿಪ್ಪಿನ ಅವ್ರು ತೆಗೆದು ಪಾಲಿಷ್ ಮಾಡಿ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಕೈಯಲ್ಲಿ ತೆಗೆದಾಗ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಈ ಥರ. ಸೊ ಪಾಲಿಶ್ಡ್ ಗೋಧಿನೇ ತೊಗೋಬೇಕು. ನಿಮ್ಮ ಹತ್ರ ಪಾಲಿಶ್ಡ್ ಗೋಧಿ ಇಲ್ಲ ಅಂದರೆ ಒಂದು ಸ್ವಲ್ಪ ನೀರನ್ನು ಹಚ್ಬಿಟ್ಟು ಮಿಕ್ಸಿರಲ್ಲಿ ಆನ್ ಆಫ್ ಮಾಡಿ ಅದ್ರ ಮೇಲ್ಗಡೆದೇನು ಹಿಟ್ಟು ಬರುತ್ತೆ ಅದನ್ನು ಜಡಿ ಮಾಡಿ ನೀವು ತೊಗೋಬೋದು ನೋಡಿ. ಸೊ ಇವಾಗ ಇಲ್ಲಿ ನಾನು ಒಂದು ಕಪ್ ಮೆಜರ್ಮೆಂಟಿಂದ ತೊಗೊಂಡಿದ್ದೀನಿ. ಸೊ ಇಲ್ಲಿ ಒಂದು ಗ್ಲಾಸಷ್ಟು ನಾನು ಜವ್ಗೋಧಿನ ತೊಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ, ತೊಳ್ಕೊಂಡು ಬರೋಣ. ನೋಡಿ, ಇದನ್ನು ಈ ಥರ ತೊಳ್ಕೊಂಡು ಬಂದಿರೋದು. ಇವಾಗ ತೊಳ್ಕೊಂಡು ಬಂದಿರೋದು ಗೋಧಿನ ನಾವು ಈ ಕುಕ್ಕರಲ್ಲಿ ಹಾಕೊಳ್ಳೋಣ. ಸೊ ಇಲ್ಲಿ ಎಷ್ಟು ನೀರು ತೊಗೊಂಡಿದ್ದೀನಿ ಅಂದರೆ, ನೀವು ಯಾವ ಕಪ್ ಮೆಜರ್ಮೆಂಟಿಂದ ಗೋಧಿನ ತೊಗೊಂಡಿರ್ತೀರಾ ಅದೇ ಕಪ್ ಮೆಜರ್ಮೆಂಟಿಂದ ಒಂದು ಐದರಿಂದ ಐದೂವರೆ ಕಪ್ ಆಗುವಷ್ಟು ಇಲ್ಲಿ ನಾನು ನೀರನ್ನು ಕುದಿಯೋಕೆ ಇಟ್ಕೊಂಡಿದ್ದೆ. ಸೊ ಕುಕ್ಕರನ್ನೇ ಯೂಸ್ ಮಾಡಬೇಕು, ದಪ್ಪ ತಳ ಇರೋ ಕುಕ್ಕರನ್ನೇ ಯೂಸ್ ಮಾಡಿ. ನೋಡಿ, ಗೋಧಿ ಹಾಕಿದ ನಂತರ ಫ್ಲೇಮನ್ನು ನಾನು ಹೈ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೆ, ಯಾಕಂದರೆ ಇದಕ್ಕೆ ಒಂದು ಕುದಿ ಬರಬೇಕಾಗಿತ್ತು. ಮತ್ತು ಈ ಥರ ನಾವು ಒಂದು ಸ್ಪೂನನ್ನು ಆಡಿಸ್ಬೇಕು. ಕುದಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಇಲ್ಲಿ ನೀವು ನೋಡ್ಬೋದು. ಇವಾಗ ಇದ್ರ ಒಳಗಡೆ ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕೋಣ. ಎಣ್ಣೆ ಹಾಕೋದ್ರಿಂದ ನಮ್ಮ ಗೋಧಿ ತುಂಬ ಚೆನ್ನಾಗಿ ಕುದಿಯುತ್ತೆ ಮತ್ತು ಪ್ರತಿಯೊಂದು ಗೋಧಿನೂ ತುಂಬ ಚೆನ್ನಾಗಿ ಕುದಿಬೇಕಂತ ಹೇಳ್ಬಿಟ್ಟು ಇಲ್ಲಿ ಎಣ್ಣೆನ ಹಾಕೋಬೇಕು. ನೋಡಿ, ಇವಾಗ ಈ ಥರ ಒಂದು ಸರ್ತಿ ಸ್ಪೂನನ್ನು ಆಡಿಸ್ಕೊಳ್ಳೋಣ. ಇಲ್ಲಿ ನೋಡಿ, ನೀರನ್ನು ಇವಾಗ ಕುದೀತಾ ಇದೆ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಹತ್ತರಿಂದ ಹನ್ನೆರಡು ಸೀಟಿನ ತಕ್ಕೊಂಡು ಬರೋಣ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಸೊ ಮೀಡಿಯಮ್ ಫ್ಲೇಮಲ್ಲಿ ಹತ್ತರಿಂದ ಹನ್ನೆರಡು ಸೀಟಿನ ತಕ್ಕೊಂಡು ಬರೋಣ. ಇವಾಗ ನೋಡಿ, ಕುಕ್ಕರ್ ವಿಸಲ್ ಆಗೋ ತನಕ ಇಲ್ಲೊಂದು ಮಸಾಲೆನ ಮಾಡ್ಕೊಳ್ಳೋಣ. ಮಸಾಲೆ ಮಾಡ್ಕೊಳ್ಳೋಕೆ ಇಲ್ಲಿ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು, ಬಟ್ ತುಂಬ ಜಾಸ್ತಿ ಹಾಕಿದ್ರು ಒಂಥರ ಚಟ್ ಚಟ್ ಅನಿಸುತ್ತೆ. ಹಾಗಾಗಿಬಿಟ್ಟು ಇಲ್ಲಿ ಒಣ ಕೊಬ್ಬರಿನ ನಾನು ಒಂದು ಇಡೀ ಹಾಕೋಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆ ಇಲ್ಲಿ ನೋಡಿ ಗೋಡಂಬಿನೂ ಕೂಡ ತೊಗೊಂಡಿದ್ದೀನಿ. ಇದ್ರೊಳಗಡೆ ಹಾಕೊಳ್ಳೋಣ ಬಾದಾಮ್, ನಾಲ್ಕರಿಂದ ಐದು ಏಲಕ್ಕಿನ ಹಾಕೊಳ್ಳೋಣ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಜಾಕಾಯಿನ ಹಾಕೊಳ್ಳೋಣ. ಜಾಕಾಯಿನ ಒಂದು ಸ್ವಲ್ಪ ಜಜ್ಜಿಬಿಟ್ಟು ಹಾಕೊಂಡಿರೋದು.
ಇಲ್ಲಿ ನೋಡಿ, ನಮ್ಮದು ಹುಗ್ಗಿ ಮಸಾಲ ರೆಡಿ ಆಯಿತು. ತುಂಬ ಫೈನಾಗಿ ಇಲ್ಲಿ ನಾನು ಪೌಡರನ್ನು ಮಾಡ್ಕೊಂಡಿಲ್ಲ, ಸ್ವಲ್ಪ ತರಿ ತರಿ ಹಂಗೇನೆ ಇಲ್ಲಿ ಪೌಡರನ್ನು ಮಾಡ್ಕೊಂಡಿರೋದು. ಇಲ್ಲಿ ನೋಡಿ, ಕೈಯಲ್ಲಿನೂ ಅಗಳ ಅಗಳ ಸಿಗ್ತಾ ಇದೆ, ಕೊಬ್ಬರಿ ಸಿಗ್ತಾ ಇದೆ, ಬಾದಾಮು ಕಾಜು ಎಲ್ಲ ಸಿಗ್ತಾ ಇದೆ. ತುಂಬ ಚೆನ್ನಾಗಾಗಿದೆ ಇಲ್ಲಿ ನೋಡಿ. ಸೊ ಇದೇ ಥರ ನಾವು ಪುಡಿನ ಮಾಡ್ಕೋಬೇಕು. ನೀವು ಒಂದು ಸರ್ತಿಗೂ ಈ ಥರ ಪುಡಿನ ಮಾಡಿ ಫ್ರಿಜ್ಜಲ್ಲಿನೂ ಕೂಡ ಇಟ್ಕೋಬೋದು. ಬಟ್ ಎಷ್ಟು ನಾವು ಫ್ರೆಶ್ಶಾಗಿ ಈ ಥರ ಮಾಡಿ ಹಾಕ್ತೀವಿ ಅಷ್ಟು ಒಳ್ಳೆ ನಮ್ಮದು ಹುಗ್ಗಿಗೆ ಟೇಸ್ಟ್ ಬರುತ್ತೆ. ಸೊ ನೋಡಿ, ಗೋಧಿ ಗೋಧಿ ಹುಗ್ಗಿದ್ದು ಮಸಾಲೆ ರೆಡಿ ಆಯಿತು. ನೋಡಿ, ಕುಕ್ಕರ್ ವಿಸಲು ಕೂಡ ಆಗಿದೆ. ಇವಾಗ ತಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ನೋಡಿ, ಫಸ್ಟ್ ಕ್ಲಾಸ್ ಕುದ್ದಿದೆ. ಬಿಸಿ ಇದೆ, ಕೇರ್ಫುಲ್ ನೋಡಿ. ಕೈಯಲ್ಲಿ ಈ ಥರ ಮ್ಯಾಶ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಕುದ್ದಿದೆ. ಇದನ್ನು ನಾವು ಇವಾಗ ಇದೇ ಬಾಣಲೆಯಲ್ಲಿ ಬೇಕಂದರೆ ಈ ಥರ ಮುಗಿಸ್ಕೋಬೋದು. ಜಾಸ್ತಿ ಇಲ್ಲಿ ನಾವು ಮುಗಿಸೋದು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಕುದ್ದಿದೆ ನೋಡಿ. ಇದು ಅಂತೂ ನೀವು ವಾರದಲ್ಲಿ ಒಂದು ಬಟ್ಲೂ ತಿಂದರೆ ನೀವು ಮೂಳೆಗಳಾಗಿರ್ಬೋದು, ಸೊಂಟ ನೋವು ಆಗಿರ್ಬೋದು, ತುಂಬ ಗಟ್ಟಿಯಾಗುತ್ತೆ. ಇವಾಗ ನಾನು ಇದನ್ನು ಒಂದು ಬೇರೆ ದಪ್ಪ ಇರೋ ತಳ ಇರೋ ಬಾಣಲೆಯಲ್ಲಿ ತಕ್ಕೋತೀನಿ. ನೋಡಿ, ಇದನ್ನು ಬೇರೆ ಪಾತ್ರೆಗೆ ತಕ್ಕೊಂಡಿದ್ದೀವಿ, ತುಂಬ ಸಾಫ್ಟಾಗಿದೆ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಬಿಸಿ ಬಿಸಿ ಕುದಿಯೋ ನೀರನ್ನು ಇದ್ರ ಒಳಗಡೆ ಹಾಕೊಳ್ಳೋಣ.
ಓಕೆ, ತಣ್ಣೀರು ನಡೆಯಲ್ಲ ಪ್ರತಿಭಾ?
ತಣ್ಣೀರು ನಡೆಯಲ್ಲ, ಬಿಸಿ ನೀರೇ ಹಾಕೋಬೇಕು, ಕುದಿಯೋ ನೀರೇ ಹಾಕೋಬೇಕು.
Okay okay
ನೋಡಿ ಎಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಒಂದೇ ಸರ್ತಿಗೆ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಇಲ್ಲ ಅಂದರೆ ತೆಳುವಾಗುತ್ತೆ.
okay
ತುಂಬ ತೆಳುವಾದ್ರೂ ಚೆನ್ನಾಗಿ ಅನ್ಸಲ್ಲ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಸೊ ಅಪ್ರಾಕ್ಸಿಮೇಟ್ಲಿ ಇಲ್ಲಿ ನಾನು ಎರಡು ಗ್ಲಾಸಷ್ಟು ಬಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ.
ಓಕೆ
ಇವಾಗ ಇದು ಹದ ಪರ್ಫೆಕ್ಟಾಗಿದೆ. ಕೆಳಗಡೆ ತಳ ಹತ್ತಬಾರ್ದು, ಹಾಗೆ ತಿರುಗಿಸಿ. ಇವಾಗ ನಾವು ಯಾವ ಕಪ್ಪಿಂದ ಗೋಧಿ ತೊಗೊಂಡಿದ್ದೀವಿ ಅದೇ ಕಪ್ಪಿಂದ ಇಲ್ಲಿ ನಾನು ಬೆಲ್ಲನ ಹಾಕೋತಾ ಇದ್ದೀನಿ.
ಓಕೆ.
ಇದನ್ನು ಕೂಡ ತಿರುಗಿಸ್ಕೊಳ್ಳೋಣ. ಉತ್ತರ ಕರ್ನಾಟಕದಲ್ಲಿ ಆಶಾ, ನೀವು ಯಾರ ಮನೆಗಾದರೆ ಸಣ್ಣ ಪುಟ್ಟ ಫಂಕ್ಷನ್ಸ್ ಆಗಿರ್ಬೋದು, ಮದುವೆಗಳಾಗಿರ್ಬೋದು, ಆಮೇಲೆ ಶ್ರೀಮಂತ ಫಂಕ್ಷನ್ಗಳಾಗಿರ್ಬೋದು, ಅಲ್ಲಿ ಹೋದರೆ ಇದು ಫೇಮಸ್ ರೆಸಿಪಿ ಹುಗ್ಗಿ.
ಹ್ಞೂ ಓಕೆ, ಹುಗ್ಗಿ. ಹಾಂ ಹಾಂ, ಹೆಲ್ದಿನೂ ಅಲ್ವಾ ಪ್ರತಿಭಾ?
ಎಲ್ಲರೂ ಆಲ್ಮೋಸ್ಟ್ ತುಂಬ ಹೆಲ್ದಿ ಆಶಾ.
ಹೌದು.
ಒಂದು ಸರ್ತಿ ಮಾಡ್ಕೊಂಡು ತಿನ್ನಿ. ಈ ಥರ ಗೋಧಿ ಇಲ್ಲ ಅಂದ್ರೂ ಯಾವ ಥರ ಮಾಡೋದು ಅಂತಲೂ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ಆ ಥರ ಮಾಡ್ಕೊಳ್ಳಿ. ಸೊ ಇದನ್ನು ಇದೇ ಥರ ಬೆಲ್ಲ ಕರಗೋ ತನಕ ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಬೆಲ್ಲ ಕರಗೋ ತನಕ ಇದೇ ಥರ ಕೈ ಆಡಿಸ್ಕೊಳ್ಳೋಣ. ಅಕಸ್ಮಾತ್ ಇನ್ನೂ ಗಟ್ಟಿ ಅನ್ನಿಸ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಬಿಸಿ ನೀರು ನೀವು ಹಾಕ್ಕೋಬೋದು.
ಓಕೆ
ನೋಡಿ, ಇವಾಗ ಒಂದು ಬಾಣಲಿಯಲ್ಲಿ ಕ್ಯಾಬೇಜನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇರೋದು ಹೂಕೋಸು. ನೋಡಿ, ಇటు ಸಣ್ಣ ಉದ್ದ ಉದ್ದಾಗಿ ಕಟ್ ಮಾಡ್ಕೊಂಡಿರೋದು. ಇವಾಗ ಇದ್ರೊಳಗಡೆ ಹಸಿಮೆಣಸಿನ್ಕಾಯಿನ ಉದ್ದ ಉದ್ದ ಕಟ್ ಮಾಡಿ ಹಾಕೊಂಡಿರೋದು. ಇದು ಖಾರ ಇಲ್ಲ, ಖಾರ ಇದ್ದರೆ ಸ್ಕಿಪ್ ಮಾಡಿ.
ಓಕೆ.
ಇಲ್ಲಿ ದೊಣ್ಣ ಮೆಣಸಿನ್ಕಾಯಿನೂ ಕೂಡ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋದು. ಕ್ಯಾಪ್ಸಿಕಂ ಇವಾಗ ಉದ್ದ ಉದ್ದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕೊಳ್ಳೋಣ.
ಓಕೆ.
ನೀವು ಯಾವ್ದು ವೆಜಿಟೇಬಲ್ಸ್ ಬೇಕಂದ್ರೂ ಹೆಚ್ಚು ಕಡಿಮೆ ಹಾಕೋಬಹುದು. ಬಟ್ ನಾನಿಲ್ಲಿ ಹೆಲ್ದಿಯಾಗಿ ಇವತ್ತಿಂದ ಈ ಪಕೋಡ ರೆಸಿಪಿನ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಮತ್ತು ಡಿಫ್ರೆಂಟಾಗಿ ಇರುತ್ತೆ. ಇದು ಒಂದು ಸರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಇದ್ರೊಳಗಡೆ ರುಚಿಗೆ ಉಪ್ಪು ಇವಾಗಲೇ ಹಾಕ್ಕೊಂಡು ಬಿಡೋಣ.
ಓಕೆ.
ಆಮೇಲೆ ಇದನ್ನು ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ಕಲಸಿ ಇಟ್ಬಿಡೋಣ. ನೋಡಿ, ಈ ಥರ ಎಲ್ಲ ಕಡೆ ಉಪ್ಪನ್ನು ಹಚ್ಕೊಂಡಾದ ನಂತರ ಇವಾಗ ಇದ್ರ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಡೋಣ.
ಓಕೆ.
ನೋಡಿ, ಇಲ್ಲಿ ಸಣ್ಣ ಇಟ್ಕೊಂಡು ಒಂದು ಕುದಿ ಬಂದಿದೆ. ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸಿರೋದು, ಹಂಗಾಗಿ ತಳ ಹತ್ತಿಲ್ಲ. ನೀವು ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸಿಲ್ಲ ಅಂದರೆ ಸಿಹಿದೋಗುತ್ತೆ.
ಓಕೆ.
ಇವಾಗ ಇದ್ರೊಳಗಡೆ ಮಾಡ್ಕೊಂಡು ಇಟ್ಕೊಂಡಿರುವಂಥ ಹುಗ್ಗಿ ಮಸಾಲಾನ ಹಾಕೊಳ್ಳೋಣ.
ಓಕೆ.
ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಯಾವುದೇ ಮಸಾಲೆ ಇವಾಗ ಬೇಕಾಗಿಲ್ಲ ಆಶಾ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ, ತುಂಬ ಹೆಲ್ದಿ ರೆಸಿಪಿ. ಸೊ ನಮಗೆ ಕಮೆಂಟು ಕೂಡ ಬಂದಿತ್ತು, ಉತ್ತರ ಕರ್ನಾಟಕದ ಹುಗ್ಗಿನ ಮಾಡಿ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಇವತ್ತಿಂದ ಈ ವಿಡಿಯೋ ಅವರಿಗೋಸ್ಕರನೇ ನಾವು ಇಲ್ಲಿ ಮಾಡಿರೋದು. ಹುಗ್ಗಿ ಮಸಾಲೆ ಎಲ್ಲ ಹಾಕಿದ ನಂತರ ಇದು ನೀಟಾಗಿ ಮಿಕ್ಸ್ ಆದ ನಂತರ ಇವಾಗ ಇದು ಚೆನ್ನಾಗಿ ಕುದ್ದಿದೇನೂ ಕೂಡ ಆಶಾ, ಬೆಲ್ಲನೂ ಕರಗಿದೆ.
ಹೌದು. ಹ್ಞೂ.
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಓಕೆ.
ಫ್ಲೇಮನ್ನು ಆಫ್ ಮಾಡಿಕೊಂಡು ಮುಚ್ಚಿ ಇಟ್ಬಿಡೋಣ. ನಮ್ದು ಹುಗ್ಗಿ ರೆಡಿಯಾಗಿದೆ.
ಓಕೆ.
ನೋಡಿ, ಇವಾಗ ಇದರಲ್ಲಿ ಚೆನ್ನಾಗಿ ನೀರು ಬಿಟ್ಟಿರುತ್ತೆ ಆಶಾ.
ಓಕೆ.
ಉಪ್ಪೆಲ್ಲ ಕಲಸಿಟ್ಟೋದ್ರಿಂದ ಉಪ್ಪಿನ ನೀರು ಬಿಟ್ಟಿರುತ್ತೆ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ,
ನೋಡು, ಕೆಳಗಡೆ ಚೆನ್ನಾಗಿ ಬಂದಿದೆ ನೀರು.
ಹೌದು, ಇಲ್ಲಿ ನೀವು ನೋಡ್ಬೋದು ಚೆನ್ನಾಗಿ ನೀರು ಬಿಟ್ಟಿದೆ. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ಸ್ವಲ್ಪ ಕಸೂರಿ ಮೆಥಿನ ಹಾಕೊಳ್ಳೋಣ, ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕೊಳ್ಳೋಣ, ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ಕಡಲೆ ಹಿಟ್ಟನ್ನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪನೇ ಹಾಕೊಳ್ಳಿ, ಯಾಕಂದರೆ ಇದ್ರ ಒಳಗಡೆ ಎಷ್ಟು ನೀರಿರುತ್ತಲ್ಲ ಆಶಾ, ಅಷ್ಟೇ ನೀರಲ್ಲಿ ಕಲಸ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಓಕೆ. ಹ್ಞೂ. ಓಕೆ.
ಇವಾಗ ದಪ್ಪ ಸ್ಪೂನಿಂದ ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿನ ಹಾಕೊಳ್ಳೋಣ, ಎರಡು ಸ್ಪೂನಷ್ಟು ಕೆಂಪು ಖಾರದ ಪುಡಿನ ಹಾಕೊಳ್ಳೋಣ.
ಓಕೆ.
ಗುಂಟೂರು ಬ್ಯಾಡಗಿ ಮಿಕ್ಸ್ ಇದೆ.
ಓಕೆ.
ಇವಾಗ ಇದೆಲ್ಲಾನು ನೀಟಾಗಿ ಕಲಿಸ್ಕೊಳ್ಳೋಣ. ಡೈರೆಕ್ಟಾಗಿ ಇವಾಗ ನೀರು ಹಾಕೊಳ್ಳೋದೇನು ಬೇಕಾಗಿಲ್ಲ, ಯಾಕಂದರೆ ಏನು ಮುಂಚೆ ಉಪ್ಪಲ್ಲಿ ನೀರು ಬಿಟ್ಟಿದ್ದೆಲ್ಲ ಆಶಾ, ಅದರಲ್ಲಿನೇ.
ಹೌದು. ಹಾಂ, ನೋಡು, ಅದೇ ಸಾಕಾಗ್ತದೆ ನೋಡಲ್ಲಿ.
ಹೌದು, ಇದನ್ನು ನೀಟಾಗಿ ಅದೇ ನೀರಲ್ಲಿ ಕಲಿಸ್ಕೊಂಡು ಬರೋಣ.
ನೋಡಿ, ಇವಾಗ ಆ ನಾವು ಮೊದಲು ಏನು ಈರುಳ್ಳಿ ನೀರು ಬಿಟ್ಟಿತ್ತೋ ಆ ನೀರಲ್ಲೇ ಈ ಥರ ಕಲ್ಸ್ಕೊಂಬಂದಿದ್ವಿ. ಇವಾಗ ರೆಡಿ ಇದೆ. ಇವಾಗ ಈ ಥರ ತಗೊಂಡು ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ.
ಫ್ಲೇಮನ್ನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಇದ್ರ ಒಳಗಡೆ ಸೋಡಾ ಈನೋ ಯಾವುದೂ ಹಾಕ್ಕೊಂಡಿಲ್ಲ. ಸೊ ಹಾಗಾಗಿ ಅಂತೂ ಇದು ತುಂಬ ಚೆನ್ನಾಗಿ ಗರಿ ಗರಿ ಬರುತ್ತೆ. ಅದಕ್ಕೋಸ್ಕರನೇ ಇದ್ರ ಒಳಗಡೆ ನಾವು ಅಕ್ಕಿ ಹಿಟ್ಟನ್ನು ಹಾಕೊಂಡಿರೋದು. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಗರಿ ಗರಿ ಅಂತೂ ಬಂದೇ ಬರುತ್ತೆ. ಮತ್ತು ಸೋಡಾ ಈನೋ ಯಾವುದೂ ಹಾಕದೇನು ಕೂಡ ನಮ್ಮದು ಈ ವೆಜಿಟೇಬಲ್ ಪಕೋಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸರ್ತಿ ಈ ಮೆಥಡಲ್ಲಿ ನೀವು ಮಾಡಿ ನೋಡಿ. ಫ್ಲೇಮನ್ನು ಮಾತ್ರ ಹೈ ಟು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ.
ನೋಡಿ, ಈ ಕಲರ್ ಬಂದಿದೆ. ಈ ಕಲರ್ ಬಂದರೆ ಆಗಿದೆ ಅಂತಲ್ವ ಪ್ರತಿಭಾ?
ಹಾಂ ಹೌದು ಆಶಾ, ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ಇದನ್ನೀಗ ತಕ್ಕೊಳ್ಳೋಣ.
ನೋಡಿ, ಬಿಸಿ ಬಿಸಿ ಗೋಧಿ ಹುಗ್ಗಿ ರೆಡಿಯಾಗಿದೆ. ಅದ್ರ ಒಳಗಡೆ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ, ಆಮೇಲೆ ಬಿಸಿ ಬಿಸಿ ಹಾಲನ್ನು ಹಾಕೊಳ್ಳೋಣ. ಇದು ಬೇಡ ಅಂದರೆ ಆಪ್ಷನಲ್ ಇದೆ, ಬಟ್ ಈ ಥರ ತಿಂದರೆ ರುಚಿ ತುಂಬ ಚೆನ್ನಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ, ತುಂಬ ಗಟ್ಟಿಮುಟ್ಟಿಯಾಗಿರ್ತೀರ.
ಓಕೆ,
ಸೊ ನೋಡಿ, ಇಲ್ಲಿ ನಮ್ಮದು ಗೋಧಿ ಹುಗ್ಗಿ ರೆಡಿ ಇದೆ. ನೋಡಿ, ಬಜ್ಜಿ ಕೂಡ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ನೋಡಿ. ವಾವ್, ಸೋಡಾ ಇಲ್ಲ, ಏನೂ ಇಲ್ಲ, ಅಷ್ಟು ಫಳ್ಳು ಅಷ್ಟೂ ಚೆನ್ನಾಗಾಗಿದೆ. ಮತ್ತು ತುಂಬ ಡಿಫ್ರೆಂಟಾಗಿ ಈ ಥರ ಯುನೀಕಾಗಿ ನಾವಿಲ್ಲಿ ಪಕೋಡನ ಕೂಡ ಮಾಡಿದ್ದೀವಿ. ನೋಡೋಶ ಟೇಸ್ಟು. ಅದ್ರ ಜೊತೆ ಈ ಬಿಸಿ ಬಿಸಿ ಹುಗ್ಗಿ ಜೊತೆ ಪಕೋಡ ತಿನ್ನಬೇಕು. ನೋಡೋಶ,
ಹುಗ್ಗಿ ಅಂತೂ ಸೂಪರ್ ಪ್ರತಿಭಾ,
ಹೇಗೆ ಅನ್ನಿಸ್ತಾ ಇದೆ ಟೇಸ್ಟ್ ನಿನಗೆ?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ಹಾಂ, ಗೋಧಿ ಚೆನ್ನಾಗಿ ಕುದ್ದಿದೆ ಅಲ್ಲ?
ಚೆನ್ನಾಗಿ ಕುದ್ದಿದೆ. ಹಾಲು ತುಪ್ಪ ಹಾಕಿರೋದ್ರಿಂದ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ವಾವ್,
ಬಜ್ಜಿನೂ ಮೇಲ್ಗಡೆ ಲೇಯರು ಕರಕರ ಅಂತ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ವಾವ್, ನೋಡಿ ತುಂಬ ಚೆನ್ನಾಗಿದೆ. ಉತ್ತರ ಕರ್ನಾಟಕದ ಈ ಫೇಮಸ್ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ wishful aduge ಮನೆಯಲ್ಲಿ.
Thank you.
Thank you.